ಲೀಲಾ, ಇವಾಗ ನಾವು ಆ ಫಂಕ್ಷನಿಗೆ ಹೋಗ್ಬೇಕಾ ಹೇಳು? ಅಲ್ಲಿ ನಿನ್ ತಂಗಿ ಕೂಡ ಬರ್ತಾಳೆ. ಅವಳು ನಿನ್ ಜೊತೆ ಬೇಕು ಬೇಕು ಅಂತ ಜಗಳ ಹೇಳಿತಾಳೆ. ನೀನು ಅವಳ ಜೊತೆ ಜಗಳ ಮಾಡ್ತೀಯ. ಇದೆಲ್ಲ ನಮಗೆ ಬೇಕಾ ಹೇಳ್ ನೋಡೋಣ. ಅವಳು ಏನೋ ಹೇಳ್ತಾಳೆ ಅಂತ ನಾವ್ ಯಾಕ್ರಿ ಇಷ್ಟಪಟ್ಟ ಜಾಗಕ್ಕೆ ಹೋಗದೇ ಇರ್ಬೇಕು? ನಾವು ನಮ್ ಪ್ಲಾನ್ನ ಬದಲಾಯಿಸೋದೇ ಬೇಡ. ನಾವು ಖಂಡಿತ ಹೋಗೇ ಹೋಗ್ತೀವಿ. ಹೌದಾ? ಹೌದು ರೀ. ಸರಿ, ನೀನೇ ಫಿಕ್ಸ್ ಆದ್ಮೇಲೆ ಯಾರ್ ಮಾತನ್ನಾದ್ರೂ ಕೇಳ್ತೀಯಾ ಹೇಳು? ರೆಡಿಯಾಗು, ಹೊರಡೋಣ. ಹೀಗೆ ಲೀಲಾ ವೇಣು ಇಬ್ಬರು ಫಂಕ್ಷನಿಗೆ ಹೊರಟು ಹೋದ್ರು. ಅವರಿಬ್ಬರೂ ಸೇರಿ ಬೈಕಲ್ಲಿ ಫಂಕ್ಷನಿಗೆ ಹೊರಟು ಹೋದ್ರು. ಏನ್ರಿ, ಈ ಶಾಪ್ ಹತ್ರ ನಿಲ್ಸ್ರಿ, ಏನಾದ್ರೂ ಗಿಫ್ಟ್ನ ಇಲ್ಲಿಂದನೇ ತಗೊಂಡೋಗೋಣ. ಹಾಗೆ ಹೇಳಿದಾಗ ವೇಣು ಗಾಡಿಯನ್ನು ನಿಲ್ಲಿಸಿದ. ಅವರಿಬ್ಬರು ಗಿಫ್ಟನ್ನು ತೆಗೆದುಕೊಳ್ಳಲು ಹೋದ್ರು. ಅಣ್ಣ, ಈ ಕಾಲ್ಗೆಜ್ಜೆ ಎಷ್ಟು? ಓ ಇದಾ, ಇದು ಐದು ಸಾವಿರ. ಇಲ್ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿದೆ. ಇದಂದ್ರೆ ಹದಿನೈದು ಸಾವಿರ. ಹೀಗೆ ಆ ಶಾಪಿನವ ಲೀಲಾ ಮುಂದೆ ಇರುವಂತಹ ಎಲ್ಲ ಡಿಸೈನ್ನ ತೆಗ್ದಿಟ್ಟ. ಅದೆಲ್ಲವನ್ನೂ ನೋಡಿ ಲೀಲಾ ನಿಧಾನವಾಗಿ, ಅಣ್ಣ ಇದೆಲ್ಲ ಬೇಡ, ಐನೂರು ರೂಪಾಯಿಗೆ ಏನಾದ್ರೂ ಕಾಲ್ಗೆಜ್ಜೆ ಇದ್ರೆ ತೋರ್ಸಿ. ಹಾಗೆ ಹೇಳಿದಾಗ ಅಂಗಡಿಯಾತ ಲೀಲಾನನ್ನು ಮೇಲೆಯಿಂದ ಕೆಳಗೆ ತನಕ ಕೋಪದಿಂದ ನೋಡಿ, ಇದೆಲ್ಲ ನನಗೆ ಮೊದಲೇ ಹೇಳಿದ್ರೆ ಕೊಡ್ತಾ ಇದ್ದೆ ಅಲ್ವಮ್ಮ ಹಾಗೆ ಅಂತ ಹೇಳಿದ. ಆ ಮಾತನ್ನು ಕೇಳಿ ಲೀಲನಿಗೆ ತುಂಬಾನೇ ಕೋಪ ಬಂತು. ಏನು ಏನ್ ಹೇಳಿದ್ರಿ? ಟೈಮ್ ವೇಸ್ಟಾ? ಹಾಗಾದ್ರೆ ನಿಮ್ ಜೊತೆ ಐದ್ ಸಾವಿರ ಕೊಟ್ಟು ಕಾಲ್ಗೆಜ್ಜೆ ತಗೊಂಡ್ರೆ ಆವಾಗ ನಿಮ್ಗೆ ಟೈಮ್ ವೇಸ್ಟ್ ಆಗಲ್ವಾ? ಏನು ಬೇಡ, ಬನ್ರಿ ಹೋಗೋಣ. ಹಾಗೆ ಹೇಳಿ ಶಾಪಿಂದ ಹೊರಗೆ ಬಂದ್ಲು. ಲೀಲಾ, ಯಾಕೇನೆ ಯಾಕೆ ನೀನು ಇಷ್ಟೊಂದು ಕೋಪ ಪಡ್ತೀಯಾ? ಸ್ವಲ್ಪ ಸಮಾಧಾನವಾಗಿರೇ. ಏನ್ರಿ, ಇವನ ಒಬ್ಬಂದೇನಾ ಅಂಗಡಿ ಇರೋದು? ಬನ್ರಿ ಬೇರೆ ಅಂಗಡಿಗೆ ಹೋಗೋಣ. ಸರಿ ಸರಿ ಹೋಗೋಣ, ಮೊದ್ಲು ನೀನು ನಿಧಾನವಾಗಿರು, ಸುಮ್ನೆ ಕೋಪ ಪಟ್ಕೊಂಡಿರ್ಬೇಡ. ಸರಿ ಹೋಗೋಣ, ಮೊದ್ಲು ನೀನು ಸ್ವಲ್ಪ ಸಮಾಧಾನವಾಗಿರು. ಹಾಗೆ ಹೇಳಿ ವೇಣು ಲೀಲಾನ ಬೇರೆ ಅಂಗಡಿಗೆ ಕರ್ಕೊಂಡೋಗಿ ಕಾಲ್ಗೆಜ್ಜೆ ತಗೊಂಡು ಅಲ್ಲಿಂದ ಹೊರಟ್ರು. ಫಂಕ್ಷನಲ್ಲಿ ಲೀಲಾ ಎಲ್ಲರ ಬಳಿ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ಲು. ಆವಾಗ ಅವಳ ಗೆಳತಿ ಬಂದು, ಏನೇ ಲೀಲಾ, ಇನ್ನೂ ನಿನ್ ತಂಗಿ ಬಂದಿಲ್ಲ ಅನ್ಸುತ್ತೆ ಹಾಗೆ ಅಂತ ಹೇಳಿದ್ಲು. ಆವಾಗ ಅಲ್ಲಿಗೆ ಒಂದು ದೊಡ್ಡ ಕಾರ್ ಜೋರಾಗಿ ಹಾರ್ನ್ ಮಾಡ್ಕೊಂಡು ಫಂಕ್ಷನ್ ಹಾಲಿಗೆ ಬಂತು. ಅಬ್ಬೋ, ಎಷ್ಟು ದೊಡ್ಡ ಕಾರು! ಲೀಲಾ, ಯಾರ್ದೇ ಅದು? ಏನೋ ನನ್ಗೇನ್ ಗೊತ್ತು ಹಾಗೆ ಅಂತ ಹೇಳಿ ಲೀಲಾ ಕೂಡ ಕಾರಿನ ಬಳಿ ನೋಡ್ತಾ ಇದ್ಲು. ಆಗ ಆ ಕಾರಿನಿಂದ ಲೀಲಾ ತಂಗಿಯಾದ ಗೀತಾ, ಅವಳ ಗಂಡ ಸುರೇಶ್ ಇಳಿದ್ರು. ಅವರು ಹಾಲ್ನ ಬಳಿ ಹೋಗ್ತಾ ಇದ್ರು. ಹೀಗೆ ಒಳಗೆ ಬಂದ ತಕ್ಷಣ ಅದುವರೆಗೂ ಲೀಲನ ಜೊತೆ ಮಾತಾಡ್ತಾ ಇದ್ದ ಅವಳ ಗೆಳತಿ ಅವಳನ್ನು ಬಿಟ್ಟು ಗೀತನ ಬಳಿ ಬಂದು ಮಾತಾಡ್ತಾ ಇದ್ಲು. ಹಲೋ ಗೀತಾ, ಹೇಗಿದ್ದೀಯಾ? ನಿನ್ನ ಕಾರು ತುಂಬಾ ಚೆನ್ನಾಗಿದೆ ಕಣೇ ಹಾಗೆ ಅಂತ ಹೇಳಿದಾಗ ಗೀತಾ ತುಂಬಾ ಗರ್ವದಿಂದ, ಓ ಅದಾ, ಮೊನ್ನೆ ನಾನು ಇಂಟರ್ನೆಟ್ಟಲ್ಲಿ ನೋಡಿದಾಗ ಈ ಕಾರ್ ನನಗೆ ತುಂಬಾ ಇಷ್ಟ ಆಯ್ತು. ಅದ್ರ ವಿಷಯದ ಬಗ್ಗೆ ನನ್ ಗಂಡನ್ ಜೊತೆ ಹೇಳ್ದೆ ಅಷ್ಟೇ. ಮರುದಿನ ಬೆಳಿಗ್ಗೆನೆ ನೋಡ್ತಾ ಇದ್ದೀನಿ, ನನ್ ಗಂಡ ಈ ಕಾರ್ನ ತಗೊಂಬಂದ್ ನನ್ ಮುಂದೆ ನಿಲ್ಲಿಸ್ತಾ ಇದ್ದಾರೆ. ಅದೇ. ಓ ವಾವ್, ನಿನ್ಗೆ ಇಷ್ಟು ಒಳ್ಳೆ ಗಂಡ ಸಿಕ್ಕಿರೋದು ನೀನ್ ಮಾಡಿದ ಲಕ್ಕಿ ಕಣೆ ಹಾಗೆ ಅಂತ ಆ ಲೇಡಿ ಗೀತನ ಹೊಗಳ್ತಾ ಇದ್ಲು. ಆಗ ಗೀತಾ ಅವಳ ಅಕ್ಕನನ್ನು ನೋಡಿ ಬೇಕು ಅಂತ, ಹೌದು, ಎಲ್ಲರಿಗೂ ನನ್ನ ರೀತಿ ಹಸ್ಬೆಂಡ್ ಸಿಗಲ್ಲ ಅಲ್ವಾ? ಈ ರೀತಿ ಒಳ್ಳೆ ಲೈಫ್ ಸಿಗ್ಲಿಕ್ಕೆ ಎಲ್ಲರಿಗೂ ಆ ದೇವ್ರು ಏನೂ ಕೊಡೋದಿಲ್ಲ ಅಲ್ವಾ? ಅದಕ್ಕೆ ಪುಣ್ಯ ಮಾಡಿರ್ಬೇಕು. ಹಾಗೆ ಹೇಳುತ್ತಾ ಗೀತಾ ಅವಳ ಅಕ್ಕನಾದ ಗೀತಾ ಬಳಿ ಬಂದು ನಿಂತ್ಲು. ಅಕ್ಕ, ಚೆನ್ನಾಗಿದ್ದೀಯಾ? ಹ್ಮ್, ಏನ್ ಚೆನ್ನಾಗಿರ್ತೀಯಾ? ಕೈ ತುಂಬ ಇದ್ರೆ ತಾನೇ ಚೆನ್ನಾಗಿರ್ಲಿಕ್ಕೆ ಹಾಗೆ ಅಂತ ದಿಮಾಕಿನಿಂದ ಹೇಳಿದ್ಲು. ಗೀತಾ ಮಾತು ಕೇಳಿ ಲೀಲನಿಗೆ ಎಲ್ಲಿಲ್ಲದ ಕೋಪ ಬಂತು. ಏನಕ್ಕ, ಏನೋ ಗಿಫ್ಟ್ ತಂದಿರುವ ಹಾಗಿದೆ, ಏನ್ ಗಿಫ್ಟ್ ಅದು ತೋರ್ಸು ಹಾಗೆ ಅಂತ ಗೀತಾ ಲೀಲನ ಕೈಯಲ್ಲಿರುವ ಗಿಫ್ಟನ್ನು ತೆಗೆದುಕೊಂಡ್ಲು. ಗೀತಾ, ಮರ್ಯಾದೆಯಿಂದ ಗಿಫ್ಟ್ ಬಾಕ್ಸ್ನ ಕೊಡು, ಅದ್ರೊಳಗೆ ಏನಿದೆ ಅಂತ ನಿನಗೆ ಬೇಕಾಗಿಲ್ಲ. ಅದು ಏನೂ ಇಲ್ಲಕ್ಕ, ತಿನ್ಲಿಕ್ಕೆ ಆಗದಿರುವ ನೀನು ಗಿಫ್ಟ್ ಬಾಕ್ಸ್ ತಂದಿದೀಯಾ ಅಂದ್ರೆ ಅದು ನನಗೆ ನೋಡ್ಬೇಕಲ್ವಾ? ಇಷ್ಟೊಂದು ಮಾತು ಆದ್ಮೇಲೆ ಈ ಗಿಫ್ಟ್ ಬಾಕ್ಸಲ್ಲಿ ಏನಿದೆ ಅಂತ ನನಗೆ ನೋಡದಿದ್ರೆ ಆಮೇಲೆ ನನಗೆ ನಿದ್ರೆನೇ ಬರೋದಿಲ್ಲಕ್ಕ. ಹೀಗೆ ಲೀಲಾ ಬೇಡ ಬೇಡ ಅಂತ ಎಷ್ಟು ಹೇಳಿದ್ರೂ ಕೂಡ ಗೀತಾ ಅವಳ ಮಾತನ್ನು ಕೇಳದೆ ಗಿಫ್ಟ್ ಬಾಕ್ಸನ್ನು ಓಪನ್ ಮಾಡಿ ಅದರೊಳಗಿರುವ ಕಾಲ್ಗೆಜ್ಜೆಯನ್ನು ನೋಡಿದ್ಲು. ಹೋ ಶಿಟ್, ಇಷ್ಟೊಂದು ಕಡಿಮೆ ರೇಟಲ್ಲಿ ಇನ್ನೂ ಚೈನ್ಗಳು ಅಂಗಡಿಯಲ್ಲಿ ಇದೆಯಕ್ಕ? ಸರಿ, ಎಷ್ಟಕ್ಕ ಇದಕ್ಕೆ? ನೂರ ಇನ್ನೂರ? ಹೀಗೆ ಗೀತಾ ಜೋರಾಗಿ ನಗ್ತಾ ಇದ್ಲು. ಅಲ್ಲಿ ಸುತ್ತಮುತ್ತ ಬಂದಿರುವವರೆಲ್ಲ ಗೀತಾ ಮಾಡುವುದನ್ನು ನೋಡಿ ಲೀಲಾನ ನೋಡಿ ನಗ್ತಾ ಇದ್ರು. ಅದನ್ನು ನೋಡಿ ಲೀಲಾ ತುಂಬಾನೇ ದುಃಖಪಟ್ಲು. ಗೀತಾ, ಸಾಕು, ಆ ಗಿಫ್ಟ್ನ ಕೊಡು. ಅದಲ್ಲಕ್ಕ, ನೂರ ಇನ್ನೂರು ರೂಪಾಯಿ ಕೊಟ್ಟು ಚೈನ್ ತಗೊಂಬಂದು ಫ್ಯಾಮಿಲಿ ಇಡೀ ಕೂತು ಬಿರಿಯಾನಿ ಪ್ಯಾಕೇಜ್ ತಿನ್ನೋಣ ಅಂತ ಬಂದ್ರಾ? ಹಾಗೆ ಹೇಳಿ ಮತ್ತೆ ಜೋರಾಗಿ ನಗ್ತಾ ಇದ್ಲು. ನೋಡು ಗೀತಾ, ನಿನಗೆ ರೆಕ್ಕೆ ಬಂದು ಆಕಾಶದಲ್ಲಿ ಆರ್ತಾ ಇದ್ದೀಯಾ, ನೀನೇ ತುಂಬಾ ಶ್ರೀಮಂತಿಕೆಯಿಂದ ಇದ್ದೀಯಾ ಅಂತ ಇನ್ನೊಬ್ಬರನ್ನ ನೋಡಿ ತುಂಬಾ ಕೇವಲವಾಗಿ ಮಾತಾಡ್ತಾ ಇದ್ದೀಯಾ. ಒಂದಲ್ಲ ಒಂದಿನ ನಿನ್ನ ರೆಕ್ಕೆ ಕಟ್ಟಾಗಿ ನೀನ್ ಕೆಳಗೆ ಬಿದ್ದೇ ಬೀಳ್ತೀಯ, ಆವಾಗ ಗೊತ್ತಾಗುತ್ತೆ ನಿಂಗೆ. ಹಬ್ಬಾ, ಬಂದ್ಬಿಟ್ಲಪ್ಪ ನೀತಿ ಕತೆಯ ಕವಿಯತ್ರಿ. ಇದೆಲ್ಲ ನಿನ್ ಕನ್ಸಲ್ಲೇ ನಡೆಯೋದು. ಹೋಗಿ ಮೊದ್ಲು ನಿನ್ ಕೆಲ್ಸ ನೋಡು. ನಿನ್ನಂಥವ್ರು ಫಂಕ್ಷನಿಗೆ ಬರದೆ ಈ ರೀತಿ ಊಟ ತಿನ್ಲಿಕ್ಕೆ ತಾನೇ.
ಹಾಗೆ ಅಂತ ಗೀತಾ ಹೇಳಿದಾಗ ಲೀಲಾ ಕೋಪದಿಂದ, ಏನೇ ಬಾಯಿ ಮುಚ್ಕೊಂಡು ಸುಮ್ನೆ ಇದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೀಯಾ ಹಾಗೆ ಅಂತ ಹೇಳಿ ಗೀತನ ಬಳಿ ಹೋಗಿ ಕೋಪದಿಂದ ಅವಳನ್ನು ನೋಡಿ, ಅಯ್ಯೋ ಏನಿದು, ಈ ಫಂಕ್ಷನ್ಗೆ ಬಂದು ಹೀಗೆ ಜಗಳ ಮಾಡ್ತಿದ್ದೀರಾ? ಹೌದು ಗೀತಾ, ಏನಮ್ಮ ನಿನ್ನಂತವ್ರು ಈ ರೀತಿ ಜಗಳ ಎಲ್ಲ ಮಾಡದ ಸರಿನಾ? ಹೀಗೆ ಅಲ್ಲಿ ಅಕ್ಕಪಕ್ಕದಲ್ಲಿ ನಿಂತಿರುವವರೆಲ್ಲ ಗೀತಾಳ ಹಣವನ್ನು ನೋಡಿ ಗೀತಳಿಗೆ ಸಪೋರ್ಟ್ ಮಾಡುವ ರೀತಿ ಮಾತಾಡಿದ್ರು. ಏನಮ್ಮ ಗೀತಾ, ಎಲ್ಲಾದ್ರೂ ಬಂದು ಓದುವ ಅಂತ ಇರ್ಬೇಕು, ಅದ್ನ ಬಿಟ್ಟು ಬಂದ ಜಾಗದಲ್ಲಿ ಏನಮ್ಮ ಜಗಳ? ಹೌದು, ಹಾಗೆ ಹೇಳಿ ಸಂಪಾದನೆ ಮಾಡಕ್ಕೆ ಗತಿ ಇಲ್ಲ, ಇದರಲ್ಲಿ ಮಾತು ಮಾತ್ರ. ಹೀಗೆ ಅಲ್ಲಿ ಬಂದವರೆಲ್ಲ ಮಾತಾಡ್ತಾ ಇರುವಾಗ ವೇಣು ಬಂದು, ಲೀಲಾ ಬಾ ಹೋಗೋಣ. ಅದಲ್ಲ ರೀ, ಅವಳು ಏನ್ ಮಾತಾಡ್ತಿದ್ದಾಳೆ ಅಂತ ನೋಡಿದ್ರಾ? ಅದೆಲ್ಲ ಬೇಕಾಗಿಲ್ಲ, ಬಾ ಹೋಗೋಣ. ಹಾಗೆ ಅಂತ ವೇಣು ಲೀಲಾನ ಕರ್ಕೊಂಡು ಅಲ್ಲಿಂದ ಹೊರಟೇ ಬಿಟ್ಟ. ಅದನ್ನು ನೋಡಿದ ಗೀತಾ ದುರಂಕಾರದಿಂದ ನಗ್ತಾ ಇದ್ಲು. ಆ ನಗುವನ್ನು ನೋಡಿ ಲೀಲನಿಗೆ ಮತ್ತಷ್ಟು ಕೋಪ ಬಂತು. ಫಂಕ್ಷನ್ ನಡುವಿನೇ ವೇಣು ಲೀಲನ ಕರ್ಕೊಂಡು ಮನೆಗೆ ಬಂದ. ಲೀಲಾ ಏನೂ ಮಾತನಾಡದೆ ಕೋಪದಿಂದಾನೇ ಕೂತಿದ್ಲು. ಅದನ್ನು ನೋಡಿದ ವೇಣು, ಲೀಲಾ, ಕೋಪ ಯಾರ್ ಮೇಲೆ ಹೇಳು? ಇಷ್ಟೆಲ್ಲ ಮಾತಾಡಿದ್ಲಲ್ಲ ನಿನ್ನ ತಂಗಿ ಮೇಲೆನಾ, ಅಥವಾ ನನಗೆ ಆ ರೀತಿ ಸಂಪಾದನೆ ಮಾಡಕ್ಕಾಗಿಲ್ಲ ಅಂತ ನನ್ ಮೇಲೆ ಇದೆಯಾ ಕೋಪ? ಆವಾಗ ಗೀತಾ ಸಮಾಧಾನವಾಗಿ, ಅದಲ್ಲ ರೀ, ಅಷ್ಟು ಜನರ ಮುಂದೆ ಅವಳ ಹಾಗೆ ಮಾತಾಡಿದ್ದು ನನಗೆ ತಡ್ಕೊಳಕ್ಕೆ ಆಗಿಲ್ಲ ರೀ. ಮಾತಿಗೆ ಮಾತು ಮಾತಾಡ್ತಾ ಇದ್ರೆ ಯಾರಿಗೂ ಸಮಾಧಾನ ಆಗಲ್ಲ ಲೀಲಾ. ನಮ್ಮ ಸಮಾಧಾನವನ್ನು ನಾವು ನಡತೆಯಲ್ಲಿ ಮಾಡಿ ತೋರಿಸ್ಬೇಕು. ನಿನ್ ತಂಗಿಗೆ ನಾವ್ ಯಾರು ಅಂತ ತೋರಿಸ್ಬೇಕು. ಇನ್ನು ಜನರನ್ನ ಹೇಳ್ತೀಯಾ? ಜನರು ಹಾಗೇನೆ, ಹಣ ಎಲ್ಲಿರುತ್ತೋ ಅಲ್ಲೇ ಅವರು ಇರ್ತಾರೆ. ಹೀಗೆ ವೇಣು ಲೀಲನ ಉತ್ತೇಜಿಸುವ ಹಾಗೆ ಮಾತನಾಡಿದ. ಹೀಗೆ ಲೀಲಲ ಒಳಗಿರುವ ಭಯ ಹೋಗಿ ಅವಳು ತುಂಬಾ ಧೈರ್ಯವಾಗಿದ್ಲು. ಹೌದು ರೀ, ನಾವು ಯಾವಾಗ ಇದ್ರೂ ದೊಡ್ಡ ಶ್ರೀಮಂತರಾಗಿ ತೋರಿಸ್ಬೇಕು. ಆ ಲೀಲಾ, ಅದಕ್ಕೆ ನನ್ ಜೊತೆ ಒಂದು ಐಡಿಯಾ ಇದೆ. ನಾನು ಒಂದ್ ಬಿಸ್ನೆಸ್ನ ಆರಂಭಿಸ್ಬೇಕು ಅಂತ ಇದ್ದೀನಿ, ಆದ್ರೆ ಹಣ ಇಲ್ಲ, ಏನ್ ಮಾಡೋದು ಅಂತ ಗೊತ್ತಿಲ್ಲ. ಹಾಗಾದ್ರೆ ನಮ್ ಮನೆನ ಮಾರೋಣ ರೀ. ಲೀಲಾ, ಮನೆನ ಮಾರಿ ನಾವು ಎಲ್ಲಿರೋದು? ನಾವು ಗುಡಿಸಲಲ್ಲಿ ಜೀವನ ಮಾಡೋಣ ರೀ. ನನಗೆ ನಿಮ್ಮ ಮೇಲೆ ತುಂಬಾನೇ ನಂಬಿಕೆ ಇದೆ ರೀ. ನೀವೇ ತಾನೇ ಹೇಳಿದ್ದು ಲೈಫಲ್ಲಿ ಒಂದ್ಸಲಾದ್ರೂ ರಿಸ್ಕ್ ತಗೊಳ್ಬೇಕು ಅಂತ. ಲಾಭ ಬಂದ್ರೂ ನಷ್ಟ ಬಂದ್ರೂ ನಾನಿದ್ದೀನಿ ನಿಮ್ ಜೊತೆ. ಹೀಗೆ ಲೀಲಾ ವೇಣುವಿಗೆ ಧೈರ್ಯವನ್ನು ಹೇಳಿದ್ಲು. ಹೀಗೆ ಮನೆಯನ್ನು ಮಾರಾಟ ಮಾಡಿ ಅದರಿಂದ ಬಂದ ಹಣದಿಂದ ವ್ಯಾಪಾರವನ್ನು ಆರಂಭಿಸಿದ್ರು. ಒಂದು ದಿನ ಗೀತಾ ರೋಡಲ್ಲಿ ಹೋಗ್ತಾ ಇರುವ ಲೀಲನನ್ನು ನೋಡಿ, ಏನಕ್ಕ, ನಡು ರಸ್ತೆಗೆ ಬಂದು ನಿಂತಿದ್ದೀರಂತೆ? ನಂಗೆ ವಿಷಯ ಗೊತ್ತಾಯ್ತು. ಸರಿ ಹೇಳಿ, ಭಾವನ್ಗೆ ಏನಾದ್ರೂ ಕೆಲ್ಸ ಬೇಕು ಅಂದ್ರೆ ನನ್ ಗಂಡನ್ ಜೊತೆ ಹೇಳ್ತೀನಿ. ಡ್ರೈವರ್ ಕೆಲ್ಸಕ್ಕೆ ಕೂಡ ಇವಾಗ ಎಲ್ಲ ಒಳ್ಳೆ ಸಂಬಳ ಇದೆ ಅಕ್ಕ, ಹೇಳಾ? ನಿನ್ನ ಗಂಡನ್ ಜೊತೆ ಕೆಲ್ಸ ಮಾಡುವ ಕರ್ಮ ನನ್ ಗಂಡನ್ಗೆ ಬರ್ಲಿಲ್ಲ. ಮೊದ್ಲು ನೀನು ನಿನ್ ಕೆಲ್ಸನ ನೋಡ್ಕೋ. ಹಾಗೆ ಹೇಳಿ ಲೀಲಾ ಅಲ್ಲಿಂದ ಹೊರಟೋದ್ಲು. ಹೀಗೆ ಕೆಲವು ದಿನಗಳು ಕಳೆಯಿತು. ಲೀಲಾ ವೇಣು ಆರಂಭಿಸಿದ ವ್ಯಾಪಾರ ತುಂಬಾ ಚೆನ್ನಾಗಿ ನಡೆಯಿತು. ಹೀಗೆ ಒಳ್ಳೆ ಲಾಭ ಬಂದ ಕಾರಣ ಮತ್ತೆ ಅವರು ಅವರ ಮನೆಯನ್ನು ತೆಗೆದುಕೊಂಡ್ರು. ಮಾತ್ರ ಅಲ್ಲದೆ ಮತ್ತೆ ತುಂಬಾ ಸಂಪಾದನೆಯನ್ನು ಕೂಡ ಸಂಪಾದನೆ ಮಾಡಿದ್ರು. ಇವಾಗ ಅವರ ಹೆಸರು ತುಂಬಾನೇ ಫೇಮಸ್ ಆಗಿತ್ತು. ಹೀಗೆ ದಿನಗಳು ಕಳೆಯಿತು. ಕೆಲವು ದಿನಗಳ ನಂತರ ಲೀಲಾ ಅವಳ ಗಂಡನ್ ಜೊತೆ ಒಂದು ಫಂಕ್ಷನಿಗೆ ಹೋದ್ಲು. ಅಲ್ಲಿ ಇರುವವರೆಲ್ಲ ತುಂಬಾ ವೈಭೋಗದಿಂದ ಅವರನ್ನು ಬರಮಾಡಿಕೊಂಡ್ರು. ಅಲ್ಲಿ ಗೀತಾ ಕೂಡ ಇದ್ಲು. ಆವಾಗ ಲೀಲಾ ಗೀತಾನ ನೋಡಿ, ಏನು ಗೀತಾ, ಹೇಗಿದ್ದೀಯಾ? ಹೌದು, ನಿನ್ ಗಂಡ ಎಲ್ಲಿ? ಹಾಗೆ ಅಂತ ಲೀಲಾ ಕೇಳಿದಾಗ ಒಂದೇ ಸಲ ಗೀತಾ ಅಳುತ್ತಾ, ಅಕ್ಕ, ನನ್ನನ್ನು ಕ್ಷಮಿಸು. ನಿನ್ ಮನ್ಸಿಗೆ ಬೇಜಾರಾಗುವ ರೀತಿ ಎಷ್ಟೋ ಸಲ ನಾನು ಮಾತಾಡಿದ್ದೀನಿ. ನನ್ ಗಂಡನಿಗೆ ನಷ್ಟ ಬಂದು ಇವಾಗ ನಷ್ಟದಲ್ಲಿದ್ದಾರೆ ಹಾಗೆ ಅಂತ ತುಂಬಾ ಅಳುತ್ತಾನೆ ತನ್ನ ಅಕ್ಕನ ಬಳಿ ಹೇಳಿಕೊಂಡ್ಲು. ಆವಾಗ ಲೀಲಾ, ತಂಗಿ, ನಾನ್ ನಿನ್ಗೆ ಮೊದ್ಲೇ ಹೇಳಿದ್ದೀನಿ, ನಮ್ಮ ರೆಕ್ಕೆ ಮುರಿದೋದ್ರೆ ನಾವು ಕೆಳಗೇನೆ ಬೀಳೋದು ಅಂತ. ಸರಿ, ನೀನು ಅಳ್ಬೇಡ, ನಾನಿದ್ದೀನಲ್ವಾ ಹಾಗೆಂತ ಹೇಳಿ ತಂಗಿಯ ಸಾಲವನ್ನೆಲ್ಲ ತೀರಿಸಿ, ತಂಗಿ, ನೀನು ಹಣವನ್ನಲ್ಲದೆ ಮನುಷ್ಯರನ್ನು ಪ್ರೀತಿ ಮಾಡು. ಅಕ್ಕ, ನನ್ನನ್ನು ಕ್ಷಮಿಸಕ್ಕ ಹಾಗೆ ಅಂತ ಗೀತಾ ಲೀಲನ ಕಾಲಿಗೆ ಬಿದ್ಲು. ಬೆಲ್ದೂತಿ ಎನ್ನುವ ಊರಿನಲ್ಲಿ ಹಾಸಿನಿ ವೆಣ್ಣಿಲಾ ಎನ್ನುವ ಅಕ್ಕ ತಂಗಿಯರಿಬ್ಬರಿದ್ದರು. ಅವರು ಹುಟ್ಟುವಾಗನೇ ಸಿರಿ ಸಂಪತ್ತಿನಿಂದ ಹುಟ್ಟಿದ್ರು. ಇಬ್ಬರು ಹೆಣ್ಣು ಮಕ್ಕಳನ್ನು ಅವರ ತಂದೆ ತಾಯಿ ತುಂಬಾ ಮುದ್ದಿನಿಂದ ಸಾಕಿದ್ರು. ಏನೇ ಕೇಳಿದ್ರೂ ಇಲ್ಲ ಅಂತ ಹೇಳದೆ ಅವರನ್ನು ತುಂಬಾ ಚೆನ್ನಾಗಿ ಬೆಳೆಸಿದ್ರು. ಅದ್ರಿಂದ ಅವರಿಗೆ ಅಹಂಕಾರ ಜಾಸ್ತಿ ಇತ್ತು. ಅದು ಬಿಸಿಲು ಕಾಲ. ಆ ಬಿಸಿಲಲ್ಲಿ ಆ ಊರಲ್ಲಿ ಒಂದು ಬಿಂದಿಗೆ ನೀರು ಸಿಗೋದು ಅಂದ್ರೆ ತುಂಬಾ ಕಷ್ಟ. ಒಂದು ದಿನ, ಬೆಣ್ಣಿಲಾ ಬೆಣ್ಣಿಲಾ ಬಾರೆ, ತಂದೆ ಜೊತೆ ನಾವು ಮಾತಾಡ್ಬೇಕು. ಅಕ್ಕ, ಏನಾಯ್ತಕ್ಕ, ಅಷ್ಟೊಂದು ಅರ್ಜೆಂಟಲ್ಲಿದ್ದೀಯಾ? ಅರ್ಜೆಂಟಾ? ಹೊರಗಡೆ ಇರುವ ನಮ್ಮ ಸ್ವಿಮ್ಮಿಂಗ್ ಪೂಲ್ನ ನೀನು ನೋಡ್ದಾ? ನೋಡು, ಅದ್ರಲ್ಲಿ ಸ್ವಲ್ಪ ನೀರು ಕೂಡ ಇಲ್ಲ. ಬಾ, ತಂದೆ ಜೊತೆ ಹೇಳಿ ನೀರ್ ತುಂಬಿಸ್ಬೇಕು. ಹೌದಾ? ನಾನು ನಿನ್ನೆನೆ ರಂಗನ್ ಜೊತೆ ಹೇಳ್ದೆ ಅಲ್ವಾ ಅದನ್ನು ತುಂಬಿಸ್ಲಿಕ್ಕೆ? ನೀನು ಹೇಳಿ ಕೂಡ ಅವನು ತುಂಬಿಸ್ಲಿಲ್ವಾ? ಅವನಿಗೆ ಇದೆ ನನ್ ಕೈಯಲ್ಲಿ. ಹಾಗೆ ಅಂತ ಹಾಸಿನಿ ತುಂಬಾ ಕೋಪದಿಂದ ರಂಗನ ಬಳಿ ಬಂದ್ಲು. ರಂಗಯ್ಯ ಹೊರಗಡೆ ತೋಟದ ಕೆಲ್ಸವನ್ನು ಮಾಡ್ತಾ ಇದ್ದ. ಏ ರಂಗಯ್ಯ! ಏನಮ್ಮ, ಏನಾಯ್ತು ಅಷ್ಟು ಕೋಪದಿಂದ ಕರೀತಾ ಇದ್ದೀರಾ?
ಏನಾ, ನಿನ್ನೆ ವೆಣ್ಣಿಲ ಹೇಳಿದ ಕೆಲ್ಸನ ಯಾಕೆ ಮಾಡ್ಲಿಲ್ಲ? ಅಮ್ಮ, ಅದು ನಿನ್ನೆ ವೆಣ್ಣಿಲಮ್ಮ ನನ್ ಜೊತೆ ಸ್ವಿಮ್ಮಿಂಗ್ ಪೂಲ್ಗೆ ನೀರ್ನ ತುಂಬ್ಸಕ್ಕೇಳಿದ್ರು. ಆದ್ರೆ ಬಿಸ್ಲು ಕಾಲ ಅಲ್ವಾ, ಊರಲ್ಲಿ ಎಲ್ಲೂ ಕೂಡ ನೀರಿಲ್ಲಮ್ಮ. ಆ, ಅದಕ್ಕೆ ಅಂತ ನಮ್ಮ ಎಂಜಾಯ್ಮೆಂಟ್ನ ನಾವು ನಿಲ್ಲಿಸ್ಬೇಕಾ? ಅಮ್ಮ, ಅದು ಅಮ್ಮನೂ ಇಲ್ಲ ಗಿಮ್ಮನೂ ಇಲ್ಲ, ನಾನ್ ಯಾರು ಅಂತ ತೋರಿಸ್ತೀನಿ ಇರು. ತಂದೆ ಜೊತೆ ಹೇಳಿ ಇವಾಗ್ಲೇ ನಿನ್ನ ಕೆಲ್ಸದಿಂದ ನಿಲ್ಸಕ್ಕೇಳ್ತೀನಿ. ಹಾಗೆ ಅಂತ ಹೇಳಿ ತನ್ನ ತಂದೆಯ ಬಳಿ ಹೋಗಿ ಅವರ ತಂದೆಯಾದ ಶ್ರೀನಾಥ್ ಜೊತೆ, ಅಪ್ಪ, ನಿಮ್ ಜೊತೆ ಒಂದು ವಿಚಾರ ಹೇಳ್ಬೇಕು. ಏನಮ್ಮ, ಏನಾಯ್ತು? ಯಾಕೆ ನಿಮ್ ಮುಖ ಬಾಡಿ ಹೋಗಿದೆ? ಅಪ್ಪ, ಈ ಮನೇಲಿ ಯಾರೂ ನಮ್ನ ಕೇರೆ ಮಾಡ್ತಾ ಇಲ್ಲಪ್ಪ. ನನ್ನ ಮುದ್ದಿನ ಹೆಣ್ಮಕ್ಳನ್ನ ಕೇರ್ ಮಾಡ್ತಾ ಇಲ್ವಾ? ಯಾರಮ್ಮ ಅದು? ಅದೇ ಆ ರಂಗಯ್ಯ ಅಪ್ಪ. ರಂಗಯ್ಯನ? ಏನ್ ಬಂಗಾರ ಮಾಡ್ದ? ನಿನ್ನೆ ವೆಣ್ಣಿಲ ಸ್ವಿಮ್ಮಿಂಗ್ ಪೂಲಲ್ಲಿ ನೀರನ್ನ ತುಂಬ್ಸಕ್ ಕೇಳಿದ್ಲಂತೆ, ಆದ್ರೆ ಅವನು ಮಾಡ್ಲೇ ಇಲ್ಲ. ಹೌದಾ? ಎಲ್ಲಿ ಅವನ ಒಂಚೂರ್ ಕರಿ ನೋಡೋಣ. ಹಾಗೆ ಹೇಳಿದಾಗ ಅವರು ರಂಗಯ್ಯನ ಕರೆದ್ರು. ರಂಗಯ್ಯ ಅವರ ಹೆಣ್ಮಕ್ಳ ಜೊತೆ ಏನ್ ಹೇಳ್ದ ಅದನ್ನೇ ಹೇಳಿದ. ಆಗ ಶ್ರೀರಾಮ್, ಹೌದಮ್ಮ, ನೀರು ಸರಿಯಾಗಿ ಬರದಿದ್ರೆ ಇವನ್ ಮಾತ್ರ ಏನ್ ಮಾಡಕ್ಕಾಗುತ್ತೆ? ಅದೆಲ್ಲ ನನ್ಗ್ ಗೊತ್ತಿಲ್ಲಪ್ಪ, ಅದೆಲ್ಲ ಆಗಲ್ಲಪ್ಪ, ಸಂಜೆ ಆಗುವಾಗ ಸ್ವಿಮ್ಮಿಂಗ್ ಪೂಲಲ್ಲಿ ನೀರಿರ್ಬೇಕಷ್ಟೇ. ಆಗ ಹಾಸಿನಿ ತಾಯಿ ರಮಾ ಹೀಗೆ ಹೇಳಿದ್ಲು, ನಿಮ್ಮನ್ನು ತುಂಬಾ ಫ್ರೀಯಾಗಿ ಬೆಳೆಸಿ ನಾವು ತಪ್ಪು ಮಾಡ್ಬಿಟ್ಟಿದೀವಿ. ಇದು ಬಿಸಿಲು ಕಾಲ, ನೀರಿಗೆ ಕಷ್ಟಪಡುವಂತಹ ಸಮಯ. ಅದೆಲ್ಲ ನನಗ್ ಗೊತ್ತಿಲ್ಲ, ನನಗೆ ಸ್ವಿಮ್ ಮಾಡ್ಬೇಕು, ಅದಕ್ಕೋಸ್ಕರ ನೀರ್ ಬೇಕು. ಹೌದು, ನಮಗೆ ನೀರು ಮುಖ್ಯನೇ. ಹಬ್ಬಾ, ಸರಿ ಸರಿ, ಸುಮ್ನೆ ಹಠ ಮಾಡ್ಬೇಡಿ. ರಂಗ ನೋಡು, ಅವರಿಗೆ ಸ್ನಾನ ಮಾಡ್ಬೇಕಂತೆ, ನೀರು ಇಲ್ಲ ಅಂದ್ರೆ ಊರಿನ ಹೊರಗೆ ಇರುವ ನದಿಯಿಂದ ತಗೊಂಬಾ. ಹಾಗೆ ಹೇಳಿ ಶ್ರೀರಾಮ್ ಅಲ್ಲಿಂದ ಹೊರಟೋದ. ರಂಗಯ್ಯ ಮಾತ್ರ ತನ್ನೊಳಗೆ ತಾನೇ, ಈ ಹೆಣ್ಮಕ್ಳಿಗೆ ನೀರಿನ ಕಷ್ಟನೇ ಗೊತ್ತಿಲ್ಲ. ನಮ್ಮ ಮನೆಯಲ್ಲೆಲ್ಲ ಒಂದ್ ಗ್ಲಾಸ್ ನೀರಿಗೆ ಎಷ್ಟೊಂದು ಕಷ್ಟಪಡ್ತಾ ಇದ್ದೀವಿ, ಆದ್ರೆ ಇವರಿಗೆ ಆಡಂಬರ. ಏನಯ್ಯ, ಏನಾಯ್ತು? ಮಕ್ಳು ಯಾಕೆ ಇಷ್ಟೊಂದು ಹಠ ಮಾಡ್ತಿದ್ದಾರೆ? ಏನು ಅಂತ ಹೇಳೋದು, ನಾವು ಒಂದ್ ಗ್ಲಾಸ್ ನೀರಿಗೆ ಕಷ್ಟಪಡ್ತೀವಿ, ಆದ್ರೆ ಇವರಿಗೆ ಸ್ನಾನ ಮಾಡಕ್ಕೆ ನೀರ್ ಬೇಕಂತೆ. ಇವರಿಗೆ ಅವ್ರ ಅಪ್ಪ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ಹಾಗಂದ್ರೆ ನೀವು ಇವಾಗ ಹೋಗಿ ಊರ ಹೊರಗಿರುವ ನದಿಯಿಂದ ನೀರ್ ತರ್ಬೇಕಾ? ಉಪ್ಪು ತಿಂದ್ಮೇಲೆ ನೀರ್ ಕುಡಿಲೇ ತಾನೇ ಬೇಕು, ಹೋಗಿ ತಗೊಂಬರ್ತೀನಿ. ಏನೋ ಈ ಕಾಲದ ಮಕ್ಕಳು ಯಾವಾಗ ಅರ್ಥ ಮಾಡ್ಕೋತಾರೋ ಏನೋ. ಹೌದೌದು, ನಮಗೆ ಇದೆಲ್ಲ ಯಾಕೆ, ಬಂದ್ವಾ ಕೆಲ್ಸ ಮಾಡಿದ್ವಾ ಅಂತ ಇರ್ಬೇಕು ಅಷ್ಟೇ. ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗಿ ಗಾಡಿಯಲ್ಲಿ ನೀರನ್ನು ತಂದು ಸ್ವಿಮ್ಮಿಂಗ್ ಪೂಲಿಗೆ ತುಂಬಿಸಿದ.
ಹೀಗೆ ದಿನಗಳು ಕಳೀತಾ ಇತ್ತು. ಇವರಿಬ್ಬರು ಮಾತ್ರ ಪ್ರತಿದಿನ ಈ ರೀತಿ ಕೆಲಸವನ್ನು ಮಾಡ್ತಾನೇ ಇದ್ರು. ದಿನಗಳು ಕಳೀತಾ ಇತ್ತು. ಊರೆಲ್ಲ ಬಿಸಿಲಲ್ಲಿ ಒಣಗಿ ಹೋಗಿ ಬರಡು ಭೂಮಿಯಾಗಿತ್ತು. ಊರಿನವರು ಒಂದು ಬಿಂದಿಗೆ ನೀರಿಗೋಸ್ಕರ ಊರಿನ ಹೊರಗಡೆ ಬರ್ಬೇಕಾಗಿತ್ತು. ಅಂತಹ ಪರಿಸ್ಥಿತಿ ಈ ಊರಿನ ಜನರಿಗೆ ಬಂತು. ಹೀಗಿರುವಾಗ ಈ ಸಲ ಮುನ್ಸಿಪಾಲ್ಟಿಯವರು ನಮಗೆ ನೀರಿನ ವ್ಯವಸ್ಥೆ ಏನೂ ಮಾಡ್ಲಿಲ್ಲ. ನಮಗೆ ನೀರು ಬೇಕಂದ್ರೆ ಹೊರಗಿರುವ ನದಿಯಿಂದನೇ ತಗೊಂಬರ್ಬೇಕು. ಆ ನೀರನ್ನು ಕೂಡ ಮಿತವಾಗಿಯೇ ಉಪಯೋಗ ಮಾಡ್ಬೇಕು. ಹೌದೌದು, ನಿಜಾನೇ. ಇವಾಗ್ಲೇ ನಾವು ನೀರನ್ನು ಮಿತವಾಗಿ ಉಪಯೋಗ ಮಾಡ್ತಾ ಇದ್ದೀವಿ, ಇನ್ನೂ ಮಿತವಾಗಿ ಉಪಯೋಗ ಮಾಡ್ಬೇಕು. ಹೌದೌದು, ಒಳ್ಳೇದು ಒಳ್ಳೇದು. ಇನ್ಮುಂದೆ ನಾನು ಕೂಡ ನೀರನ್ನು ಮಿತವಾಗಿ ಉಪಯೋಗ ಮಾಡ್ತೀನಿ. ಪಕ್ಕದೂರಿನವರಿಂದ ಬೇಕಂದ್ರೆ ನೀರು ಕೂಡ ಕೇಳ್ಬೇಕು. ಆ ಹಾಗೇನೆ ಮಾಡಿ. ಹೀಗೆ ಪ್ರತಿಯೊಬ್ಬರೂ ಕೂಡ ನೀರಿಗೋಸ್ಕರ ಕಷ್ಟಪಡ್ತಿದ್ರು. ಆದ್ರೆ ವೆಣ್ಣಿಲ ಹಾಸಿನಿ ಮಾತ್ರ ಕೇವಲ ಸ್ವಿಮ್ ಮಾಡಕ್ಕೋಸ್ಕರ ನೀರನ್ನು ವ್ಯರ್ಥವಾಗಿ ವ್ಯರ್ಥ ಮಾಡ್ತಿದ್ರು. ರಂಗಯ್ಯ ಇವರಿಗೋಸ್ಕರ ಪಕ್ಕದೂರಿನಿಂದ ನೀರನ್ನು ತರ್ತಾ ಇದ್ದ. ಹೀಗಿರುವಾಗ ರಂಗಯ್ಯನ ಮಗು, ಅಯ್ಯೋ ಅಕ್ಕನವರಿಗೆ ಇಷ್ಟೊಂದು ನೀರಾ? ನಮಗೆ ಕುಡಿಲಿಕ್ಕೆ ನೀರೇ ಇಲ್ಲ. ನಾನು ನಮ್ಮಮ್ಮ ನಮ್ಮಪ್ಪ ಕುಡಿಲಿಕ್ಕೆ ನೀರ್ ತಗೋಬೋದಾ? ಈ ನೀರು ಕುಡಿಲಿಕ್ಕಲ್ಲ ಹುಡುಗಿ, ಸ್ವಿಮ್ಮಿಂಗ್ ಮಾಡಕ್ಕೆ. ಇಷ್ಟು ನೀರಲ್ಲಿ ನೀವು ಸ್ವಿಮ್ಮಿಂಗ್ ಮಾಡ್ತೀರಾ? ಇಷ್ಟೊಂದು ನೀರಿದ್ರೆ ನಮ್ ಗ್ರಾಮದ ಜನರು ಕುಡಿಬೋದು. <laughs> ನಿಮಗೆ ಅಷ್ಟೊಂದು ಅದೃಷ್ಟ ಇಲ್ಲ. ಹಾಗೆ ಹೇಳಿ ನಗುತ್ತಾ ಅಲ್ಲಿಂದ ಹೊರಟೋದ್ರು. ಒಂದು ದಿನ ಸ್ವಿಮ್ಮಿಂಗ್ ಪೂಲ್ ಬಳಿ ಹಾಸಿನಿ ವೆಣ್ಣಿಲಾ ಕೂತ್ಕೊಂಡು ಬಿಸಿ ಬಿಸಿ ಕಾಫಿ ಕುಡ್ಕೊಂಡು ಹೀಗೆ ಮಾತಾಡ್ತಾ ಇದ್ರು. ಈ ಊರಿನ ಪರಿಸ್ಥಿತಿಯನ್ನು ನೋಡಿದ್ರೆ ನನಗೆ ನಗು ಬರ್ತಿದೆ ವೆಣ್ಣಿಲಾ. ನಾವು ಎಷ್ಟು ಗ್ರೇಟ್ ಗೊತ್ತಾ? ಹೌದಾ? ಯಾಕಕ್ಕ, ಯಾಕೆ ಹಾಗೆ ಹೇಳ್ತಿದೀಯಾ? ಯಾಕೆ ಅಂತ ಹೇಗೆ ಕೇಳ್ತಿದೀಯ ಹುಚ್ಚಿ? ಈ ಊರಲ್ಲಿರುವ ಜನರು ನೀರಿಗೋಸ್ಕರ ಎಷ್ಟು ಕಷ್ಟಪಡ್ತಿದ್ದಾರೆ, ಆದ್ರೆ ನಾವು ಎಷ್ಟು ಆರಾಮವಾಗಿ ಸ್ವಿಮ್ಮಿಂಗ್ ಮಾಡ್ತಿದ್ದೀವಿ. ಹಾ, ನಿಜನೇ ಅಕ್ಕ, ನಾವು ತುಂಬಾ ಲಕ್ಕಿ. ನಮ್ ತಂದೆ ನಾವು ಏನ್ ಕೇಳಿದ್ರು ಇಲ್ಲ ಅಂತ ತೆಕ್ಕೊಡ್ತಾರಲ್ವಾ? ಹೀಗೆ ಒಂದು ವಾರಗಳ ಕಾಲ ಕಳೆದು ಹೋಯಿತು. ಎಲ್ಲ ಕಡೆನೂ ನೀರಿಗೆ ಬರ ಬಂತು. ಅವರ ಮನೆಯಲ್ಲೂ ಕೂಡ ನೀರಿಗೆ ಬರ ಬಂತು. ಅಯ್ಯೋ ವೆಣ್ಣಿಲಾ, ನೀರಿಲ್ಲ, ಇವಾಗ ಏನೇ ಮಾಡೋದು? ಅಪ್ಪನ್ ಜೊತೆ ಕೇಳ್ಬೇಕಕ್ಕ, ಎಲ್ಲಾದ್ರೂ ದುಡ್ಡು ಕೊಟ್ರೆ ನೀರು ಸಿಗ್ಬೋದಾ? ನಿಜನೇ ವೆಣ್ಣಿಲಾ, ಸರಿ ಬಾ ಹೋಗಿ ಕೇಳೋಣ. ಹಾಗೆ ಅಂತ ಅವರಿಬ್ಬರು ಬಂದು ಕೇಳಿದ್ರು. ಹಣ ಇದ್ರೆ ನೀರು ಸಿಗುತ್ತ ಮಕ್ಳೇ? ನೀರೇನು ನಿಮಗೆ ಸಿಗುವಂಥದ್ದಲ್ಲ, ಅದು ಭಗವಂತ ಕೊಡುವಂಥದ್ದು. ಅಪ್ಪ, ಅದೆಲ್ಲ ನಮಗ್ ಗೊತ್ತಿಲ್ಲಪ್ಪ, ನಮಗೆ ನೀರು ಬೇಕೇ ಬೇಕು.
ನಿಮಗೆ ದಿನದಿಂದ ದಿನಕ್ಕೆ ಹುಚ್ಚಿಡಿತಿದ್ಯಾ? ನಿಮಗೆ ಮೊದ್ಲೇ ಹೇಳಿದೆ ತಾನೇ ನೀರ್ನ ಸರಿಯಾಗಿ ಉಪಯೋಗ ಮಾಡ್ಬೇಕು ಅಂತ. ಅಯ್ಯೋ ರಮಾ, ಮಕ್ಕಳನ್ನ ಯಾಕೆ ಬೈತೀಯಾ? ಇದೆಲ್ಲ ಕೂಡ ನಿಮ್ಮಿಂದಾನೇ ರೀ. ಇವ್ರು ಹಾಳಾಗಕ್ಕೆ ಕಾರಣನೇ ನೀವು. ಅವ್ರು ಹಠ ಮಾಡಿದ ತಕ್ಷಣ ನೀವೆಲ್ಲ ಮಾಡ್ತೀರಲ್ವಾ? ಸರಿ ಕಣೆ, ನಾನ್ ನೋಡ್ಕೋತೀನಿ, ನೀನು ಮೊದ್ಲು ಹೋಗು. ನೋಡಿ ಮಕ್ಳೇ, ಸ್ವಲ್ಪ ದಿನಕ್ಕೆ ನಮಗೆ ನೀರ್ ಸಿಗೋದಿಲ್ಲ. ಊರೊಳಗೆ ಹೋಗಿ ನೀವೇ ನೋಡ್ಕೊಂಡ್ ಬನ್ನಿ, ನೀರಿಗೋಸ್ಕರ ಪರಿಸ್ಥಿತಿ ಹೇಗೆ ಹೋಗ್ತಾ ಇದೆ ಅಂತ. ಹಾಗೆ ಹೇಳಿದಾಗ ಮಕ್ಕಳಿಬ್ಬರೂ ಮೌನವಾಗಿ ಇದ್ರು. ಹೀಗೆ ಊರೊಳಗೆ ಕೂಡ ಹೋಗಿ ನೋಡಿದ್ರು. ಅಲ್ಲಿ ಊರಿನ ಜನರು ನೀರಿಗೋಸ್ಕರ ಎಲ್ಲೆಲ್ಲೋ ಹೋಗಿ ತರ್ತಾ ಇದ್ರು. ಒಂದು ಕಡೆ ಚಿನ್ನಾರಿ ಮಗು ಕೂಡ ನೀರನ್ನು ಕೈಯಲ್ಲಿ ಸ್ವಲ್ಪ ಇಟ್ಕೊಂಡಿತ್ತು. ನೀರಿಲ್ಲದೆ ಆ ಮಗು ಅವಳ ತಾಯಿಯ ಬಳಿ, ಅಮ್ಮ, ನನಗೆ ತುಂಬಾ ಹೊಟ್ಟೆ ನೋವಾಗ್ತಿದೆ. ಆ ದೃಶ್ಯವನ್ನು ನೋಡಿದ ತಕ್ಷಣ ಆಸಿನಿ ವೆಣ್ಣಿಲ ಮೌನವಾದ್ರು. ಆಸಿನಿ ಮಗುವಿನ ಬಳಿ ಹೋಗಿ ಮಗುವಿನ ಕೈಯನ್ನು ಹಿಡಿದುಕೊಂಡು, ಪಾಪು, ನಮ್ಮನೇಲಿ ನೀರಿದೆ, ಬಾ ನನ್ ಜೊತೆ, ನಿನಗೆ ಒಂದ್ ಗ್ಲಾಸ್ ನೀರ್ ಕೊಡ್ತೀನಿ. ಏ ಆಸಿನಿ, ನಮ್ ಜೊತೆ ಸ್ವಲ್ಪನೇ ನೀರಿರೋದು ಕಣೆ. ನಾವು ದೊಡ್ಡವರು ಕಣೆ, ಸಹಿಸ್ಕೋತೀವಿ, ಆದ್ರೆ ಇದು ಪುಟ್ಟ ಮಗು, ಇದರಿಂದ ಸಹಿಸ್ಕೊಳಕ್ಕಾಗಲ್ಲ. ಹಾಗೆ ಅಂತ ಹೇಳಿ ಮಗುವಿಗೆ ನೀರನ್ನು ಕೊಟ್ರು. ಆ ಮಗು ನೀರನ್ನು ಕುಡಿದ ನಂತರ ಮಗುವಿನ ಕಣ್ಣಲ್ಲಿ ಆನಂದವನ್ನು ಕಂಡ್ರು. ಆಗ ಆಸಿನಿ ವೆಣ್ಣಿಲನ್ ಜೊತೆ, ಜೀವನದಲ್ಲಿ ಕೆಲವು ಸಲ ಮಾತ್ರ ನಿಜವಾದ ಆನಂದ ಗೊತ್ತಾಗೋದು. ಒಂದು ದಿನ ರಾತ್ರಿ, ಬೆಣ್ಣಿಲ, ನಾವು ಹಣ ಇದೆ ಅಂತ ಗರ್ವದಲ್ಲಿದ್ದು, ಆದ್ರೆ ನೀರಿನ ಬೆಲೆನ ಆ ಮಗು ನಮ್ಗೆ ತೋರಿಸಿಕೊಟ್ಟಿದೆ. ಹೌದಕ್ಕ, ನಮ್ಮಲ್ಲಿರುವ ನೀರಿಗಿಂತ ಅವರ ಕಣ್ಣೀರು ಶ್ರೇಷ್ಠವಾದದ್ದು. ಹೌದು ವೆಣ್ಣಿಲ, ಇವಾಗ ಯೋಚನೆ ಮಾಡಿದ್ರೆ ಇಷ್ಟು ದಿನ ನಾವು ಎಷ್ಟು ನೀರನ್ನು ವ್ಯರ್ಥ ಮಾಡಿದೀವಿ ಅಂತ ಗೊತ್ತಾಗ್ತಿದೆ. ಹೌದಕ್ಕ, ನಾವು ತಂದೆ ತಾಯಿ ಜೊತೆ ಮಾತನಾಡಿ ಊರಿನ ಜನರಿಗೆ ಯಾವುದಾದ್ರೂ ಒಂದು ವಿಧದಿಂದ ನೀರು ಸಿಗುವ ಹಾಗೆ ಮಾಡ್ಬೇಕಕ್ಕ. ಹೌದು ವೆಣ್ಣಿಲ, ನಿಜಾನೇ, ನಾವು ಏನಾದ್ರೂ ಮಾಡ್ಲೇಬೇಕು. ಹಾಗೆ ಅಂತ ಆ ದಿನ ರಾತ್ರಿ ತೀರ್ಮಾನ ಮಾಡಿ ಮರುದಿನ ಬೆಳಿಗ್ಗೆ ಶ್ರೀರಾಮನ ಬಳಿ ಹೋಗಿ, ಅಪ್ಪ, ನಿಮ್ ಜೊತೆ ಒಂದ್ ವಿಷಯ ಹೇಳ್ಬೇಕು. ಏನಮ್ಮ, ಮತ್ತೆ ನೀರ್ ಬೇಕಾ? ಹೌದಪ್ಪ, ಆದ್ರೆ ಏನ್ ಮಕ್ಳೇ, ನಿಮಗೆ ಮೊದ್ಲೇ ಹೇಳ್ದೆ ಅಲ್ವಾ, ಊರಿನ ಜನರಿಗೆ ನೀರಿಲ್ಲ, ನಿಮ್ಗೆ ಎಷ್ಟು ಹೇಳಿದ್ರು ಅರ್ಥ ಆಗಲ್ವಾ? ಅಯ್ಯೋ ಅಪ್ಪ, ಅಕ್ಕ ಹೇಳೋದು ಪೂರ್ತಿಯಾಗಿ ಕೇಳಲ್ವಾ? ಹಾ ಸರಿ ಹೇಳು. ಅಪ್ಪ, ನಿಮ್ಗೆ ಗೊತ್ತಿರೋರು ತುಂಬಾ ಜನರಿದ್ದಾರಲ್ವಾ, ನೀವು ಈ ಊರೊಳಗೆ ಒಂದು ದೊಡ್ಡ ಟ್ಯಾಂಕನ್ನು ನಿರ್ಮಾಣ ಮಾಡಿ ನಮ್ಮ ಊರಿನ ಜನರಿಗೆ ಉಚಿತವಾಗಿ ನೀರ್ ಕೊಡ್ಬೋದಲ್ವಾ? ಅಯ್ಯೋ, ನಿಮ್ಮ ಹೆಣ್ಮಕ್ಳಿಗೆ ತುಂಬಾ ಜ್ಞಾನ ಬಂದ್ಬಿಟ್ಟಿದೆ. ಸುಮ್ನಿರಮ್ಮ, ಮನುಷ್ಯರು ಅಂದ್ಮೇಲೆ ಬದ್ಲಾಗ್ಬಾರ್ದಾ? ಆ ಆ ಸರಿ ಸರಿ, ಒಳ್ಳೆ ಆಲೋಚನೆ. ನಾನು ಏನಾದ್ರೂ ಮಾಡಿ ನೀರಿಗೋಸ್ಕರ ಪ್ರಯತ್ನ ಪಡ್ತೀನಿ. ಪ್ರಯತ್ನ ಅಲ್ಲಪ್ಪ, ನಿಮ್ಮಿಂದ ಆಗುತ್ತೆ, ಅದೆಲ್ಲ ನಮ್ಗ್ ಗೊತ್ತಿಲ್ಲ. ಅಬ್ಬಬ್ಬಾ, ನಿಮ್ ಜೊತೆ ಇದೇ ಜಗಳ, ಕೆಲ್ಸ ಆಗೋ ತನಕ ನೀವು ಬಿಡದೇ ಇಲ್ಲ.
ಹಾಗೆ ಹೇಳಿ ಮರುದಿನನೇ ಆ ಊರಿನಲ್ಲಿ ನೀರಿನ ದೊಡ್ಡ ಟ್ಯಾಂಕನ್ನು ನಿರ್ಮಾಣ ಮಾಡಿದ್ರು. ಆ ನಂತರ ಆ ಊರಿನ ಜನರಿಗೆ ಉಚಿತವಾಗಿ ನೀರು ಕೊಡುವ ಕಾರ್ಯಕ್ರಮ ನಡೆಯಿತು. ಅವರು ತುಂಬಾ ಆಶ್ಚರ್ಯಪಟ್ರು. ಆಹಾ, ಊರಲ್ಲಿ ಎಲ್ಲ ಜನರು ಎಷ್ಟು ಆನಂದವಾಗಿದ್ದಾರೆ. ಹೌದಾ? ಹೌದೌದು, ಎಲ್ಲ ಆ ಶ್ರೀರಾಮಯ್ಯನವರಿಂದನೇ. ಹೌದು ಶ್ರೀರಾಮಯ್ಯ, ನೀವು ಮಾತ್ರ ಇಲ್ಲದಿದ್ರೆ ನಾವಿವತ್ತು ಇಷ್ಟೊಂದು ಆನಂದವಾಗಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇದ್ರಲ್ಲಿ ನನ್ನ ಪ್ರಯತ್ನ ಏನೂ ಇಲ್ಲ. ನನ್ನ ಇಬ್ಬರು ಹೆಣ್ಣು ಮಕ್ಕಳಿಂದನೇ ಇದೆಲ್ಲ ಆಗಿದ್ದು. ಅವ್ರು ಮಾತ್ರ ನನಗೆ ಈ ಮಾತು ಹೇಳದಿದ್ರೆ ನಾನು ಈ ಪ್ರಯತ್ನ ಮಾಡ್ತಾನೇ ಇರ್ಲಿಲ್ಲ. ನಿಮ್ಮ ಕುಟುಂಬದವರೆಲ್ಲ ನೂರು ವರ್ಷ ಚೆನ್ನಾಗಿರ್ಬೇಕಯ್ಯ. ನೀವು ಮೊದ್ಲು ಈ ನೀರ್ ಕುಡೀರಿ, ನಾವು ಚೆನ್ನಾಗಿರ್ತೀವಿ. ಆ ಹಾಸಿನಿ, ನೀನೋಗಿ ಎಲ್ರಿಗೂ ನೀರು ಸರಿಯಾಗಿ ಸಿಗ್ತಾ ಇದೆಯಾ ಇಲ್ವಾ ಅಂತ ನೋಡಮ್ಮ. ಆ ಸರಿಯಪ್ಪ. ಹಾಗೆ ಅಂತ ಅಲ್ಲಿಂದ ಹೊರಟೋದ್ರು. ಅಂದಿನಿಂದ ಆ ಊರಲ್ಲಿ ನೀರಿಗೆ ಕಷ್ಟನೇ ಇರ್ಲಿಲ್ಲ. ಹಾಸಿನಿ ವೆಣ್ಣಿಲ ಕೂಡ ಪೂರ್ತಿಯಾಗಿ ಬದಲಾದ್ರು.